ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Shilpavarna YouTube channel. ಇವತ್ತು ನಾನು ಹೋಗ್ತಿರೋ ದೇವಸ್ಥಾನ ಬಂದುಬಿಟ್ಟು ಶ್ರೀ ಚಂದ್ರಮೌಳೇಶ್ವರ ದೇವಾಲಯ, ರಾಮಚಂದ್ರಾಪುರ ಮಠ, ಹೊಸನಗರ. ಈ ದೇವಾಲಯವು ಹೊಸನಗರದಿಂದ ಒಂದು 7 ಕಿಲೋಮೀಟ್ರ್ ಹಾಗೂ ಕಾರಣಗಿರಿಯಿಂದ 1.5 ಕಿಲೋಮೀಟ್ರಷ್ಟು ದೂರದಲ್ಲಿದೆ. ಈ ದೇವಸ್ಥಾನದ ವಿಶೇಷತೆ ಏನಂದರೆ, ಲೋಕಕ್ಕೆ ತಂಪು ನೀಡುವ ಚಂದ್ರನನ್ನು ಶಿರದಲ್ಲಿ ಧರಿಸಿರುವ ಹಾಗೂ ಸದಾ ಮಂಗಳವನ್ನು ಕರುಣಿಸುವ ಪರಮಶಿವ ಇದೀಗ ಚಂದ್ರಮೌಳೇಶ್ವರನ ಸ್ವರೂಪದಲ್ಲಿ ಶರಾವತಿ ಪುಣ್ಯ ತೀರದಲ್ಲಿ ಈ ದೇವಸ್ಥಾನ ಇದೆ. ನದಿ ತೀರದ ಪುಷ್ಕರಣಿಯ ಮಧ್ಯದಲ್ಲಿ ಗಜಪುಷ್ಟಾಕೃತಿಯಲ್ಲಿ ಈ ಅಪರೂಪದ ಚಂದ್ರಮೌಳೇಶ್ವರ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಈ ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ, ನೋಡಿದರೆ ಇನ್ನೂ ನೋಡಬೇಕನ್ಸತ್ತೆ, ಅಷ್ಟು ಚೆನ್ನಾಗಿದೆ. ಇದು ತುಂಬ ವಿಶಿಷ್ಟವಾದ ಲಿಂಗ, ಅನ್ವರ್ಥ ಚಂದ್ರಮೌಳೇಶ್ವರ ಅಂತಲೇ ಇದನ್ನು ಕರೀತಾರೆ. ಹಾಗೆಯೇ ಈ ದೇವಸ್ಥಾನ ಸುತ್ತ ಕೂಡ ಶರಾವತಿಯ ಹಿನ್ನೀರಿದೆ, ಮಧ್ಯದಲ್ಲಿ ಈ ದೇವಾಲಯ ನಿರ್ಮಾಣ ಆಗಿದೆ. ಎಷ್ಟು ಖುಷಿ ಕೊಡುತ್ತೆ ಅಂದರೆ ಈ ಒಂದು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಆ ಪರಿಸರ, ಆ ದೇವಸ್ಥಾನ ಇರೋ ಒಂದು ರೀತಿ ಇರ್ಬೋದು, ತುಂಬಾ ಮನಸ್ಸಿಗೆ ನೆಮ್ಮದಿ ಸಿಗತ್ತೆ ಅಂತಲೇ ಹೇಳ್ಬೋದು. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ನೀವು ಕೂಡ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಡಿ, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಈ ದೇವಸ್ಥಾನ. ನೀವು ಕೂಡ ಒಮ್ಮೆ ಭೇಟಿ ಕೊಡಿ ಅಂತ ಹೇಳ್ತೀನಿ. ಇಲ್ಲಿಯ ಲಿಂಗದ ವಿಶೇಷತೆ ಬಗ್ಗೆ ಹೇಳಬೇಕಂದ್ರೆ, ಈ ಲಿಂಗದ ತಲೆಯ ಮೇಲೆ ಸಾಕ್ಷಾತ್ ಚಂದ್ರಬಿಂಬವಿದೆಯಂತೆ. ಹಾಗೆ ರಾಮನ ಆಳ್ವಿಕೆಯ ಭಾರತದ ಸಹಜ ನಕ್ಷೆ ಕೂಡ ಇದೆ ಅಂತ ಹೇಳ್ತಾರೆ. ತ್ರಿಕೋನಗಳು ಒಂದರೊಳಗೊಂದಂತೆ ಮಧ್ಯದಲ್ಲಿ ಸೂಕ್ಷ್ಮ ರೂಪದಲ್ಲಿ ಬಿಂದು ಇದೆಯಂತೆ, ಮಧ್ಯದಲ್ಲಿ ತ್ರಿಕೋನಗಳ ಮಧ್ಯದಲ್ಲಿ. ಹಾಗೆ ಹಿಂದ್ಗಡೆ ಆತ್ಮಲಿಂಗವಿದೆಯಂತೆ. ಹಾಗಾಗಿ ಇದೊಂದು ಅಪರೂಪದ ಚಂದ್ರಮೌಳೇಶ್ವರ ಅಂತಲೇ ಕರೀತಾರೆ. ಇಂಥ ಒಂದು ವಿಶೇಷವಾದ ದೇವಸ್ಥಾನಕ್ಕೆ ನನ್ನ ಜೊತೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಈ ಕಡೆ ಯಾಕೆ ಇಲ್ಲಿ ಮುಳುಗಡೆ ನೀರ್ ಬಂದಿದೆಯಲ್ಲ? ಈ ತರ ಕಟ್ ನೋಡಿ ಫ್ರೆಂಡ್ಸ್, ಬಾಕಿ ಅಂದ್ರೆ ಇದ್ರಲ್ಲೆಲ್ಲ ಇಳ್ಕೊಂಡ್ ಹೋಗ್ಬೋದು. ಇಲ್ಲಿ ಬೇಸಿಗೆಲೆಲ್ಲ ಬಂದ್ರೆ ಇಲ್ಲಿ ಇಳಿದು ಹೋಗ್ಬೋದು. ಈಗ ಮುಳುಗಡೆ ನೀರ್ ಬಂದಿದೆಯಲ್ಲ, ಡೇಂಜರ್ ಅಲ್ಲ, ಹಂಗಾಗಿ ಈ ತರ ಬಿದಿರು ಕಟ್ಟಿದ್ದಾರೆ. ಇಲ್ಲಾಂದ್ರೆ ಇಲ್ಲಿ ಇಳ್ಕೊಂಡ್ ಹೋಗ್ಬೋದು. ಬನ್ನಿ ಒಳಗಡೆ ಹೋಗೋಣ. ಇದು ಎಂಟ್ರೆನ್ಸ್ ಅಲ್ಲ, ಆ ಕಡೆ ನಂಜಾಟ್ಲು ಹೂವಿನ ಗಿಡ ಹಾಕಿದ್ದಾರೆ. ಮೇಲ್ಗಡೆ ತಾಮ್ರದ ಕೋಟ್ ಇದನ್ಸುತ್ತಲ್ವಾ, ತಾಮ್ರದ್ ಪಾದರಕ್ಷೆಗಳನ್ನು ಇಲ್ಲಿಯೇ ಬಿಡಿ ಅಂತ ಹಾಕಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ. ಎಂಟ್ರೆನ್ಸ್ ಗೇಟ್ ಎಷ್ಟು ಚೆನ್ನಾಗಿದೆ ನೋಡಿ. ಓ, ಸ್ಟೀಲಿಂದು ಗೇಟ್. ಸ್ಲೈಡು ಮಾಡ್ಬೋದು, ಫ್ರಂಟ್ ಹಿಂಗ್ ತೆಗಿಬೋದು.
ಎಷ್ಟ್ ಚೆನ್ನಾಗಿದೆ. ಎರಡು ಕಡೆ ಎಂಟ್ರೆನ್ಸ್ ಅಲ್ಲಿ ಮಂಟಪ ಇದೆ ನೋಡಿ, ಆ ಕಡೆ ಒಂದು ಈ ಕಡೆ ಒಂದು. ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ನೋಡಿ ಎರಡು ಕಡೆ ಆನೆಗಳಿದಾವೆ. ಚೆನ್ನಾಗಿಲ್ಲ ಆನೆ, ಬ್ಲ್ಯಾಕ್. ಈಗ ಆನೆ ನೋಡಿದೆ ಭೀಮನ್ ನೆನ್ಪಾಯ್ತು ನಂಗೆ. ದಸರಾದ್ ಟ್ರೆಂಡಿಂಗ್ ಈ ಸಲ ಟ್ರೆಂಡಿಂಗ್ ಅಲ್ಲಿ ಇರೋದಂದ್ರೆ ಭೀಮನೇ ಅಲ್ಲ, ಭೀಮನ್ ನೆನ್ಪಾಯ್ತು ಆನೆ ನೋಡಿ. ಭೀಮನ್ ಬಾಲ ಮಾತ್ರ ಸಣ್ಣ ಇದೆ ಗೊತ್ತಾ, ಕಟ್ಟಾಗ್ಬಿಟ್ಟಿದೆ ಅಂತ. ಭೀಮನ್ ಬಾಲ ನೋಡಿ ಸಣ್ಣದಾಗಿದೆ, ಇದ್ರದಲ್ಲ ಭೀಮಂದು. ವಾವ್, ನೀರ್ ನೋಡಿ ಸಖತ್ ಆಳ ಇದೆ, ಕಾಣೋದೇ ಇಲ್ಲ ನೆಲ. ಬಿದ್ರೆ ಮತ್ತೆ ಮುಗಿದ್ ಕತ್ತೆ, ಆಳ ಇದೆ ಇದು ನೋಡಿ. ಸುತ್ತ ಅಲ್ಲಿ ಇಳಿಬೋದು, ಅಲ್ಲಿ ಕೆಳಗೆ ಮೆಟ್ಲು ಇದೆ ನೋಡಿ ಆ ಸೈಡ್. ಖುಷಿ ಆಗ್ತಿದೆ, ಅಷ್ಟು ಚೆನ್ನಾಗಿದೆ ಇದು. ಈ ಕಡೆನೂ ನೋಡಿ ನೀರಿದೆ, ಎಷ್ಟು ಚೆನ್ನಾಗಿ. ಆಮೇಲೆ ಇಳಿಬೋದು ಕೆಳಗೆ ಅಲ್ಲಿ, ಆದ್ರೆ ಇವಾಗ ಬೇಡ, ಮಳೆಗಾಲ ಅಲ್ಲ, ಜಾರತ್ತೆ. ಹಂಗಾಗಿ ಬನ್ನಿ ದೇವಸ್ಥಾನದ ಒಳಗಡೆ ಹೋಗೋಣ. ಎಷ್ಟು ಚೆನ್ನಾಗಿದೆ ನೋಡಿ ಕಲ್ಲಿಂದು. ಹಾ, ಯಾರು ಬೋರ್ಡು ಇಲ್ಲ, ಬನ್ನಿ ಹಾಕೋ. 3 ಗಂಟೆಗೆ ಬರ್ತೀನಿ ಅಂದ್ರಲ್ಲ, ಯಾರು ಬರ್ಲಿಲ್ಲ. ದೇವಸ್ಥಾನ ನೋಡಿ ಚೆನ್ನಾಗಿದೆ. ಒಳಗೆ ಪ್ರವೇಶವಿಲ್ಲ ಅಂತೆ. ಬಾಗಿಲು ಹಾಕಿದೆ ಆಕ್ಚುಲಿ. ನೋಡಿ ಮೇಲ್ಗಡೆ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿ ಕಂಬ ಎಲ್ಲ ನೋಡಿ, ಈ ಕಡೆ ಕಂಬದ್ದು ಕೆತ್ತನೆ ನೋಡಿ, ಮರದ್ದು ಸಖತ್ತಾಗಿದೆ. ಅಲ್ಲೂ ಕೂಡ ನೋಡಿ ಎಂಟ್ರೆನ್ಸ್ ಎಲ್ಲ, ಈ ಕಡೆ ಮಂಟಪನೂ ಅಷ್ಟೇ ಸಖತ್ತಾಗಿದೆ. ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ರೆ ಇದಂತೂ. ಮೇಲ್ಗಡೆ ಎಲ್ಲ ನೋಡಿ, ಆ ಗೋಡೆ ಇದು ಎಲ್ಲ ಸೇಮ್ ಕಲರ್ ಅಲ್ಲಿ ಎಂತ ಬ್ಯೂಟಿಫುಲ್ ಆಗಿ ಕಾಣಿಸ್ತದೆ. ಯಾರಾದ್ರೂ ನೋಡ್ಲಿಲ್ಲ ಅಂದ್ರೆ ಮಿಸ್ ಮಾಡದೆ ಬನ್ನಿ, ತುಂಬಾನೇ ಚೆನ್ನಾಗಿದೆ. ಇದು ಗಣಪತಿ, ಇದು ಗಣಪತಿ ಪ್ರಸನ್ನ ವಿಘ್ನ ವಿನಾಯಕ. ಇದು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ. ಕಂಬಗಳು ನೋಡಿಲಿ ಸುತ್ತ ಸಖತ್ತಾಗಿದೆ. ಈ ಕಡೆ ಹಿಂದ್ ಸೈಡ್ ಇಂದ ಅಂತೂ ಮಸ್ತ್ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ದೇವಸ್ಥಾನ.
ಇಲ್ಲಿ ನೋಡಿ, ಸಖತ್ ಬ್ಯೂಟಿಫುಲ್. ಸುತ್ತ ನೀರಿದೆ ಇದು. ಮಧ್ಯ ದೇವಸ್ಥಾನ ಇದೆ. ಕಂಬನ ಎಷ್ಟು ನೀಟಾಗಿ ನೋಡಿ ಈ ತರ ಕೊಟ್ಟು ಫಿನಿಶಿಂಗ್ ಮಾಡಿದ್ದಾರೆ. ಚೆನ್ನಾಗಿದೆ ಅಲ್ಲ, ಒಂಥರ ನೋಡಕ್ಕೆ ಖುಷಿ ಆಗುತ್ತೆ. ಸರ್, ಇದು ಈ ಕಡೆ ದೇವ್ರದ್ದು ಅಭಿಷೇಕ ಆಗಿದ್ದೆಲ್ಲ ನೋಡಿ, ಈ ಕಡೆಯಿಂದ ಹಿಂಗ್ ಪಾಸ್ ಆಗೋ ತರ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದಾರಲ್ವಾ. ಹಿಂಗ್ ಹೋಗುತ್ತೆ ಈ ತರ. ತುಂಬಾನೇ ಚೆನ್ನಾಗಿದೆ ಇದು. ಅಂದ್ರೆ ಈ ನೀರ್ ಜಾಸ್ತಿ ಆದ್ರೆ ಆ ಕಡೆ ಪಾಸ್ ಆಗಕ್ಕೆ ಅಲ್ಲಿ ಇದು ಮಾಡಿದ್ದಾರೆ ನೋಡಿ, ಪೈಪ್ ಕೊಟ್ಟಿದ್ದಾರೆ. ಓಪನ್ ಇಲ್ಲ ಅಷ್ಟೇ. ಲಿಂಗ ನೋಡಿ ಇಲ್ಲಿ. ಇದು ದೇವಸ್ಥಾನದ ನೋಡಿ, ಪೂಜೆಗಳಿಗೆಲ್ಲ ಎಷ್ಟೆಷ್ಟು ಅಂತೆಲ್ಲ ಹಾಕಿದ್ದಾರೆ.
ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ಒಂದು ಲೈಕ್ ಮಾಡಿ, ಫಸ್ಟ್ ಟೈಮ್ ನೋಡ್ತಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೇಳ್ತಾ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ.
ಸೇವಾ ವಿವರ ಹಾಕಿದ್ದಾರೆ. ಹೋಗೋಣ.
ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.